ಜಿಲ್ಲಾ ಆದಿ ದ್ರಾವಿಡ ತುಳು ಸಮಾಜ ಸೇವಾ ಸಂಘದ ವತಿಯಿಂದ ಅನಿರ್ದಿಷ್ಟ ಅವಧಿ ಪ್ರತಿಭಟನೆ 5ನೇ ದಿನಕ್ಕೆ ಮುಂದುವರೆದಿದೆ.
ಆದಿ ದ್ರಾವಿಡ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್! ಬೇಕೇ ಬೇಕು, ಬೇಕೇ ಬೇಕು.
ತಾಲೂಕಿನ ಹೆಬ್ಬಸಾಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 241ರ ಸರ್ಕಾರಿ ಜಮೀನಿನಲ್ಲಿ ಆದಿದ್ರಾವಿಡ ತುಳು ಸಮುದಾಯದವರು ಗುಡಿಸಲು ನಿರ್ಮಿಸಿಕೊಂಡು 3 ವರ್ಷಗಳಿಂದ 22 ಕುಟುಂಬಗಳು ವಾಸವಾಗಿದ್ದು, ಗ್ರಾಮ ಪಂಚಾಯಿತಿ ವತಿಯಿಂದ ಆದಿದ್ರಾವಿಡ ತುಳು ಸಮುದಾಯದವರು ಗುಡಿಸಲು ಹಾಕಿಕೊಂಡಿರುವ ಜಾಗಕ್ಕೆ ಸರ್ವೆ ನಡೆಸಿ ನಿವೇಶನಕ್ಕೆ ಹಕ್ಕುಪತ್ರ ನೀಡಿರುವುದಿಲ್ಲ. ಕುಡಿಯುವ ನೀರು, ವಿದ್ಯುತ್ ಕಲ್ಪಿಸಿಕೊಡುವುದಾಗಿ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ರು ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡದೆ ಗ್ರಾಮ ಪಂಚಾಯಿತಿ ಪಿಡಿಒ ಗಿರೀಶ್ ನಿರ್ಲಕ್ಷ್ಯ ಮಾಡಿರುತ್ತಾರೆ ಎಂದು ಆದಿದ್ರಾವಿಡ ತುಳು ಸಮಾಜ ಸೇವಕ್ ಸಂಘದ ಅಧ್ಯಕ್ಷರಾದ ಬಿ ಶಂಕರ್ ತಿಳಿಸಿದ್ದಾರೆ. ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ನಮ್ಮ ಸಮಸ್ಯೆ ಬಗೆಹರಿಸುವವರೆಗೂ ಹೋರಾಟ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಹಾಗೂ ಮೈಸೂರು ವಿಭಾಗೀಯ ಸಂಚಾಲಕರಾದ ವೀರೇಶ್ ವಳಲಹಳ್ಳಿ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಮೋಹನ್ ಅಚ್ಚರಡಿ, ಹಾಲಪ್ಪ ಹಾಲೆಬೇಲೂರು ಇತರರು ಹಾಜರಿದ್ದರು.
ದಲಿತ ಸಂಘರ್ಷ ಸಮಿತಿ ಮೈಸೂರು ವಿಭಾಗೀಯ ಸಂಚಾಲಕರು. ಕೆಲವು ಹೋದ ವರ್ಷ ಸಕಲೇಶ್ಪುರ ತಾಲೂಕು ಕಚೇರಿ, ತಾಲೂಕು ಪಂಚಾಯತಿ ಎದುರುಗಡೆ ಇದೇ ಆದಿ ದ್ರಾವಿಡ ಸಂಘಟನೆಯವರು ಹೋರಾಟ ಮಾಡಿದಾಗ, ಹಿಂದಿನ ಈಗ ಹಾಲಿ ಇರುವಂಥ ಇವು ಅಲ್ಲಿ ಕುಡಿಯ ನೀರು, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ತೀವಿ ಅಂದಾಗ ವಾಪಸ್ ತಗೊಂಡು ಇರ್ತಾರೆ. ಅದೇ ಈ ನಿನ್ನೆ ಮೊನ್ನೆ 3-4 ದಿವಸಗಳಿಂದ ಮತ್ತೆ ಅದು ಯಥಾಸ್ಥಿತಿ. ನಮಗೆ ಕುಡಿಯೋ ನೀರು ಮತ್ತು ಮನೆ, ರೋಡಿನ ವ್ಯವಸ್ಥೆ, ಒಳಚರಂಡಿ ಮತ್ತು ಮನೆ ಹಕ್ಕುಪತ್ರ ಸರ್ವೆ ಎಲ್ಲ ಕಂದಾಯ ಇಲಾಖೆಯಲ್ಲಿ ಮತ್ತು ತಾಲೂಕು ಪಂಚಾಯತಿ ಒಳಗಡೆ ಮತ್ತು ನೀರಾವರಿ ಇಲಾಖೆ ಒಳಗಡೆ ಏನೇನು ಮಾಡಬೇಕು ಆ ಸವಲತ್ತುಗಳು ಇಲ್ಲಿವರೆಗೂ ಆಗಿಲ್ಲ. ಅಂದರೆ ಕೇಳಿದರೆ ಇವತ್ತು ಆಡಳಿತಾಧಿಕಾರಿಗೆ MLA ಇರ್ಬೋದು, ಆ ವಿರೋಧ ಪಕ್ಷದವ್ರು ಇರ್ಬೋದು, ಸ್ಥಳೀಯ ಆಡಳಿತ ಅಧಿಕಾರಿಗಳು ಯಾರೇ ಇರ್ಬೋದು, AC ಇರ್ಬೋದು, ತಹಸೀಲ್ದಾರ್ ಇರ್ಬೋದು, EO ಆಗಿರ್ಬೋದು, ಸಂಬಂಧಪಟ್ಟ ಮೇಲಧಿಕಾರಿಗಳು ಅವರ ಯೋಗಕ್ಷೇಮ ಕೇಳೋಕ್ಕೆ ಸಮೇತ ಬಂದಿಲ್ಲ. ಬಂದ್ಬಿಟ್ಟು ಇವತ್ತಿಲ್ಲ ಕೈ ಬಿಡಿ, ನಾಳೆ ಮಾಡ್ಕೊಡ್ತೀವಿ, ನಾಳೆ ಮಾಡ್ಕೊಡ್ತೀವಿ, ಕೈ ಬಿಡಿ, ಅದನ್ನು ಮಾತ್ರ ಹೇಳ್ತಾ ಇದ್ದಾರೆ. ನಾವು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಇದನ್ನು ಕೈಗೆಟ್ಕೊಂಡು ನಾಳೆ ಇದು ಮೌಖಿಕವಾಗಿ ಹೇಳ್ತಾ ಇಲ್ಲ, ನೇರವಾಗಿ ಅಧಿಕಾರಿಗಳಿಗೆ ಸವಾಲಾಗ್ತಾ ಇದ್ದೀವಿ.
ಅರಣ್ಯ ಇಲಾಖೆಯಲ್ಲಿ ಮನೆ ಕಟ್ಕೊಂಡ್ರೆ ಮನೆ ಕಟ್ಟಬೇಡಿ ಅಂತ ಹೇಳ್ತೀರಿ, ಕಂದಾಯ ಇಲಾಖೆ ಜಾಗದಲ್ಲಿ ಕಟ್ಟಿದ್ರೆ ಮನೆ ಕಟ್ಟಬೇಡಿ ಅಂತ ಹೇಳ್ತೀರಿ. ಅರಣ್ಯ ಇಲಾಖೆಯವರು ಶ್ರೀಮಂತರು ಕಾಫಿ ಗಿಡ ಹಾಕ್ಬೋದು, ಒತ್ತುವರಿ ಮಾಡ್ಬೋದು. ಕಂದಾಯ ಇಲಾಖೆ ಕಾಫಿ ಗಿಡ ಹಾಕ್ಬೋದು, ಒತ್ತುವರಿ ಮಾಡ್ಬೋದು. ಆದರೆ ನಾವು ಬಡಬಗ್ರು ಮನೆ ಕಟ್ಟಿದರೆ ನಿಮಗೆ ಸಹಿಸ್ಕೊಳಕ್ಕಾಗಲ್ವಾ? ನಿಮಗೆ ಸಹಿಸ್ಕೊಳಕ್ಕಾಗಲ್ವಾ? ದಯವಿಟ್ಟು ಸರ್ಕಾರ ಗಮನಕ್ಕೆ ತಂದು, ಸರ್ಕಾರ DC ಲೆವೆಲಿಗೆ ತಂದು ನೀವು ಸರ್ಕಾರಕ್ಕೆ ಬರೀರಿ, ಇಂಥ ಜಾತಿಯವರು ಇಷ್ಟು ಜನ ಇಷ್ಟು ಹಿಂಗೆ ವಾಸ ಇದ್ದಾರೆ, ಅವ್ರಿಗೆ ನಿರ್ಗತಿಕರು, ಕೂಲಿ ಕಾರ್ಮಿಕರು, ತೋಟದಲ್ಲಿ ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಮನೆ ಇಲ್ಲ, ಜಾಗ ಇಲ್ಲ, ಅವ್ರಿಗೆ ಮಂಜೂರು ಮಾಡಿಕೊಡ್ಬೇಕು, ನಿಮ್ಮ ಒಂದು ಆದೇಶ ಮಾಡಿಕೊಡಿ ಅಂತ ಸರ್ಕಾರಕ್ಕೆ ನೀವು ಬರೀರಿ. AC ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಅಥವಾ ಸಂಬಂಧಪಟ್ಟ ಹಾಸನ ಜಿಲ್ಲಾ ಅಧಿಕಾರಿಗಳು ಬರೆದ್ಬಿಟ್ಟು ರಿಕ್ವೆಷನ್ ತಗೊಂಡು ಅವರಿಗೆ ಮನೆ, ಕುಡಿಯೋ ನೀರು, ರೋಡು, ಮೂಲಭೂತ ಸೌಕರ್ಯಗಳ ಎಲ್ಲನೂ ಒದಗಿಸ್ಕೊಡ್ಬೇಕು ಅಂತ ಇದು ಮಾಡ್ತಾಯಿದ್ವಿ. ನಾಳೆಯಿಂದ ಹೆಂಗಸರು ಮಕ್ಕಳಿಂದ ಕರ್ಕೊಬಂದು ಇಲ್ಲೇ ಅಡುಗೆ ಮಾಡ್ತೀವಿ, ಇಲ್ಲ ಅಂದರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅಡುಗೆ ಮಾಡ್ತೀವಿ, ಇಲ್ಲ ಅಂದರೆ ಉಪವಾಸ ಸತ್ಯಾಗ್ರಹ ಮಾಡಿ ಇಲ್ಲೇ ವಾಸ ಮಾಡ್ತೀವಿ. ದಯವಿಟ್ಟು AC madam ಅವರೇ.